ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಜ್ಯೋತಿ ನಿಮ್ಮ ಕನ್ನಡತಿ. ಎಲ್ಲರಿಗೂ ನಮಸ್ಕಾರ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ.
ಏನಪ್ಪ ಕ್ಯಾರೆಟ್ ಹಲ್ವಾ ತೋರಿಸ್ತಾ ಇದ್ದಾಳೆ ಜ್ಯೋತಿ, ಕ್ಯಾರೆಟ್ ಹಲ್ವಾ ಮಾಡಿದಾಳೆ, ಏನು ಖುಷಿಗೆ ಏನಾದರೂ ಖುಷಿಯಾಗಿರೋ ವಿಷಯ ಹೇಳ್ತಾಳ ಅಂತ ಅಂದ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಈ ಕ್ಯಾರೆಟ್ ಹಲ್ವಾ ಮಾಡೋದ್ರ ಹಿಂದೆ ಇದ್ದಿದ್ದು ಒಂದು ದೊಡ್ಡ ಕಥೆನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅಂಗಡಿಗೆ ಹೋಗಿದ್ದೆ ಹೋದ ವಾರ, ಕಡಿಮೆಗೆ ಕ್ಯಾರೆಟ್ ಸಿಕ್ತು ಅಂತ ತುಂಬ ಕ್ಯಾರೆಟ್ನ ತಂದುಬಿಟ್ಟೆ ಮನೆಗೆ. ಇರೋದು ಮೂರೇ ಜನ ಆದರೂ ಇದ್ಕೊಳ್ಳಿ ಏನಾದರೂ ಮಾಡೋಕ್ಕಾಗತ್ತೆ, ಕಡಿಮೆಗೆ ಸಿಕ್ಕಿದೆಯಲ್ಲ ಅಂತ ಅಂದ್ಬಿಟ್ಟು ತಂದುಬಿಟ್ಟೆ. ಭಾನುವಾರ ನಿನ್ನೆ ರೆಸ್ಟ್ ತೊಗೊಳ್ಳೋಣ ಅಂತ ಹಾಗೆ ಮಲ್ಕೊಂಡಿದ್ದೆ. ಏಳೋದು ಲೇಟಾಯಿತು. ಎದ್ದೇಳೋ ಅಷ್ಟೊತ್ತಿಗೆ ಅಪ್ಪ ಮಗನಿಗೆ ಮ್ಯಾಥ್ಸ್ ಹೇಳ್ಕೊಡೋ ನೆಪದಲ್ಲಿ ಕ್ಯಾರೆಟ್ನ ಎಲ್ಲ ಕೌಂಟ್ ಮಾಡಿಸ್ಬಿಟ್ಟು, ಇದರಲ್ಲಿ ನಲವತ್ತು ಕ್ಯಾರೆಟ್ ಇದೆ, ಅದಲ್ಲದೆ ಹಳೇಲಿ ಹಳೇದು ಮನೇಲಿ ತಂದಿರೋದು ಬೇರೆ ಇನ್ನೊಂದಷ್ಟು ಕ್ಯಾರೆಟ್ ಇದೆ ಅಂದ್ಬಿಟ್ಟು ಅಪ್ಪನಿಗೆ ಖುಷಿಗೆ ಅಷ್ಟು ಕ್ಯಾರೆಟ್ನು ತುರಿದಿಟ್ಬಿಟ್ಟಿದ್ದಾರೆ ಅಪ್ಪ ಮಗ ಸೇರಿ. ಎದ್ದ ತಕ್ಷಣ ಇಷ್ಟೊಂದು ಕ್ಯಾರೆಟು, ಐದು ಲೀಟ್ರ್ ಕುಕ್ಕರ್ ತುಂಬ ಇತ್ತು ಕ್ಯಾರೆಟ್ ತುರಿ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಇದ್ದಿದ್ದು ನಾವು ಮೂರೇ ಜನ. ಕೊನೆಗೆ ತಕ್ಷಣ ಹೊಳೆಯೋದೇನೋ ಕ್ಯಾರೆಟ್ ಅಂದ ತಕ್ಷಣ ಇದರ ಕ್ಯಾರೆಟ್ ಹಲ್ವಾ ಮಾಡಬೇಕು ಅಥವಾ ಕ್ಯಾರೆಟ್ ಕೋಸಂಬರಿ ಮಾಡಬೇಕು ಅಂತ ಹೊಳೆಯುತ್ತಲ್ವ. ಆಯಿತು ಸರಿ ಕ್ಯಾರೆಟ್ ಹಲ್ವಾ ಮಾಡೋಣ ಅಂದ್ಬಿಟ್ಟು ಶುರು ಮಾಡಿಕೊಂಡೆ ಮಾಡೋಕ್ಕೆ. ಮಧ್ಯಾಹ್ನ ಊಟ ಆದಮೇಲೆ ಸರಿ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಶುರು ಮಾಡುವಾಗ ಗೊತ್ತಾಯಿತು, ಅದನ್ನು ಕುಕ್ಕರಲ್ಲಿ ಹಾಕಿದ ಮೇಲೆ ಕ್ಯಾರೆಟು ಮನೇಲಿ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಬೇಕಾದಂಥ ಬೇರೆ ಪದಾರ್ಥಗಳಿಲ್ಲ ಅಂತ. ಆಯಿತು ಸರಿ ಅಂತ ಅಪ್ಪ ಮಗನ್ನ ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ಬೇಕಾಗುವಂಥ ಪದಾರ್ಥ ತನ್ನಿ ಅಂತ ಕಳಿಸ್ದೆ. ಆವಾಗ ಅಪ್ಪ ಮಗ ಹೋಗಿ ಈ ಫುಲ್ ಕ್ರೀಮ್ ಮಿಲ್ಕ್ನ ತಂದರು. ಮತ್ತು ಬರೀ ಫುಲ್ ಕ್ರೀಮ್ ಮಿಲ್ಕ್ನ ತಂದರೆ ಸಾಕಾಗಲ್ವೇ, ಅದಕ್ಕೆ ಬೇಕಾಗುವಂಥ ಗೋಡಂಬಿ ದ್ರಾಕ್ಷಿನೂ ತೊಗೊಂಡು ಬನ್ನಿ ಅಂತ ಹೇಳಿದೆ. ಇದನ್ನು ಕೂಡ ತೊಗೊಂಡು ಬಂದರು. ಆಯಿತು ಸರಿ ಹಾಲು ತಂದು ಕೊಟ್ಟರು. ಇದ್ದಿದ್ದು ಮನೇಲಿ ಇದ್ದಿದ್ದು ಸಕ್ಕರೆ ಪ್ಯಾಕೆಟಲ್ಲಿ ಅರ್ಧ ಸಕ್ಕರೆ ಅಷ್ಟು ಹಾಕ್ಬಿಟ್ಟು ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಇಟ್ಟೆ. ಕುಕ್ಕರು ಎರಡು ಕೂ ಕೂಗು ಕೂಗ್ಸಿದ ತಕ್ಷಣ ಗೊತ್ತಾಯಿತು ಅದ್ರ ಹಾಲು ಇನ್ನೂ ಹಿಂಗೆಲ್ಲ ಹಾಲು ಹಾಕಿದ್ದು ಜಾಸ್ತಿ ಆಯಿತು ಅಂತ. ಸರಿ ಕೊನೆಗೆ ಏನು ಮಾಡೋದು, ಕೂ ಎಷ್ಟೊತ್ತು ಅದನ್ನು ಒಲೆ ಮೇಲೆ ಇಟ್ಟು ಸಿಮ್ಮಲ್ಲಿ ಇಟ್ಟು ಅದನ್ನು ಎಷ್ಟು ಕೆದಕಿದ್ರೂ ಕ್ಯಾರೆಟ್ ಹಲ್ವಾ ಗಟ್ಟಿ ಆಗ್ತಾಯಿಲ್ಲ. ಕೊನೆಗಾಗಿದ್ದು ಏನು, ಹಾಲನ್ನೆಲ್ಲ ತೆಗೆದು ಕ್ಯಾರೆಟ್ ಪಾಯಸ, ಇದು ಕೂಡ ಚೆನ್ನಾಗೇ ಇತ್ತು, ಎಲ್ಲ ಕರೆಕ್ಟಾಗಿ ಬಿದ್ದಿತ್ತಲ್ಲ. ಹೇಗಿದ್ದರೂ ತುಪ್ಪನೂ ತಂದಿದ್ರು, ಜೊತೆಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದು ಎರಡಕ್ಕೂ ಹಾಕಿ ಕೊನೆಗೆ ಕ್ಯಾರೆಟ್ ಹಲ್ವಾ ಜೊತೆಗೆ ಕ್ಯಾರೆಟ್ ಪಾಯಸನೂ ಮಾಡಿದೆ. ಅದನ್ನು ಈ ಡಬ್ಬ ಅಲ್ಲಿ ಕ್ಯಾರೆಟ್ ಹಲ್ವಾ ಹಾಕಿ ಮುಗಿಸ್ದೆ. ಇದರಲ್ಲಿ ಆಗೋಷ್ಟು ಕ್ಯಾರೆಟ್ ಪಾಯಸ ಮಾಡಿದೆ. ಆ್ಯಸ್ ಯೂಶ್ವಲ್ ಮತ್ತೆ ಇರೋದು ಮೂರೇ ಜನ, ಏನು ಮಾಡೋದು ಇಷ್ಟೊಂದನ್ನು? ಕ್ಯಾರೆಟ್ ಹಲ್ವಾನ ಇವಾಗ ಸದ್ಯಕ್ಕೆ ಇಷ್ಟು ಮಿಗಿಸ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಏನಾಯಿತು ಅಂತ ಕೇಳಿದ್ರೆ, ಅದನ್ನು ಇಲ್ಲಿ ಅಕ್ಕಪಕ್ಕದಲ್ಲಿರೋರಿಗೆಲ್ಲ ನಾನು ಕ್ಯಾರೆಟ್ ಹಲ್ವಾ ಕತೆ ಹೇಳಿ ಕೊಟ್ಟು ಖಾಲಿ ಮಾಡಿದ್ದೀನಿ. ಡಯಟ್ ಕಾನ್ಷಿಯಸ್ ಆಗಿರೋದ್ರಿಂದ ನಮ್ಮ ಮನೇಲಿರೋ ಜನ ಜಾಸ್ತಿ ಸ್ವೀಟ್ ತಿನ್ನಲ್ಲ. ಆದರೆ ಅವ್ರ ಅತಿ ಬುದ್ಧಿವಂತಿಕೆಯಿಂದ ಒಂದು ವಾರ ಉಪಯೋಗಿಸೋವಂಥ ಕ್ಯಾರೆಟು ಒಂದೇ ದಿನದಲ್ಲಿ ಖಾಲಿ ಮಾಡಬೇಕಾಯ್ತು, ಮಾಡಿದ್ದಾಯಿತು. ಸೊ ನಾವು ಮಾರ್ಕೆಟ್ಗೆ ಹೋದಾಗ ಹುಷಾರಾಗಿ ನಮಗೆ ಎಷ್ಟೇ ಆಫರಲ್ಲಿ ಏನೇ ಕಂಡರೂ ಎಷ್ಟು ಕಡಿಮೆ ಬೇಕೋ ನಮಗೆ ಅಷ್ಟನ್ನು ತೊಗೊಂಡು ಬಂದು ಅವತ್ತಿನ ನಮಗೆ ಎಷ್ಟು ಅವಶ್ಯಕತೆ ಇರುತ್ತೋ ತೊಗೊಂಡು ಬಂದು ಉಪಯೋಗಿಸ್ಕೊಳ್ಬೇಕು ಅನ್ನೋ ಪಾಠನ ನಾನು ಇದರಿಂದ ಕಲಿತೆ. ಇದಕ್ಕೆ ನಮ್ಮ ಮಾರ್ಕೆಟಿಂಗ್ನಲ್ಲಿ ಏನು ಟರ್ಮಿನಾಲಜಿ ಯೂಸ್ ಮಾಡ್ತಾರೆ ಅಂತಂದರೆ ಇಂಪಲ್ಸ್ ಪರ್ಚೇಸ್ ಅಂತ ಕರೀತಾರಂತೆ, ಅಥವಾ ಸ್ಪಾಂಟೇನಿಯಸ್ ಪರ್ಚೇಸ್ ಅಂತ. ಅಂದರೆ ಈ ಥರ ಆಫರ್ಗಳಲ್ಲಿ ಹಾಕಿ ಜನಕ್ಕೆ ಗೊತ್ತಾಗದೇ ಇರೋ ಅಂಥ ಥರ ಸೈಕಲಾಜಿಕಲಿ ನಾವು ಎಲ್ಲಿ ಮಿಸ್ ಮಾಡ್ಕೊಂಡು ಬಿಡ್ತೀವೋ ಅಂತ ಅಂದ್ಕೊಂಡು ಪರ್ಚೇಸ್ ಮಾಡಿ ಎಲ್ಲ ಸಾಮಾನನ್ನ ತೊಗೊಂಡು ಬಂದು ಬೇಕಾಗಿರೋದಕ್ಕಿಂತ ಜಾಸ್ತಿ ಉಪಯೋಗಿಸ್ತೀವಲ್ಲ, ಅದನ್ನು ಸ್ಪಾಂಟೇನಿಯಸ್ ಪರ್ಚೇಸ್ ಅಥವಾ ಇಂಪಲ್ಸ್ ಪರ್ಚೇಸ್ ಅಂತ ಕರೀತಾರಂತೆ. ಸೊ ಆ ಟರ್ಮಿನಾಲಜಿನ ನಾನು ನಿಮಗೆ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಇಷ್ಟು ತನಕ ಹಾಕಿರೋ ವೀಡಿಯೋಸ್ಗೆ ಐದು ಸಾವಿರ ಜನ ವ್ಯೂಸ್ ಮಾಡಿದ್ದಾರೆ, ಐದು ಸಾವಿರ ವ್ಯೂಸ್ ಆಗಿದೆ. ಅದಕ್ಕೆ ಕ್ಯಾರೆಟ್ ಹಲ್ವಾ ಮಾಡಿರೋದನ್ನು ಕತೆ ಕೇಳ್ತಾ ನೀವು ನೆನೆಸ್ಕೊಳ್ಳಿ, ಮನೇಲಿ ಬೇಕಾದರೆ ಮಾಡಿಸ್ಕೊಂಡು ತಿಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಕ್ಯಾರೆಟ್ ಹಲ್ವಾ ಪುರಾಣನ ಮುಗಿಸ್ತಾ ಇದ್ದೀನಿ. ಮತ್ತು ಹೊಸ ವೀಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನೋಡಿದ್ರಿ ಅಲ್ವಾ, ಹಸು ಕೂಡ ಚೆನ್ನಾಗಿದೆ. ಫುಲ್ ಕ್ರೀಮ್ ಮಿಲ್ಕ್ ಏನಕ್ಕೆ ಹಾಕ್ತೀನಿ ಗೊತ್ತಾ? ಇದಕ್ಕೆ ಮೇಯ್ನಾಗಿ ಕೋವಾ ಹಾಕಿದಷ್ಟೇ ಫ್ಲೇವರ್ ಬರುತ್ತೆ ಈ ಫುಲ್ ಕ್ರೀಮ್ ಮಿಲ್ಕ್ನ ಹಾಕಿದ್ರೆ. ಅದಕ್ಕೋಸ್ಕರ ನಾನು ಕ್ಯಾರೆಟ್ ಹಲ್ವಾ ಮಾಡುವಾಗ ಈ ಫುಲ್ ಕ್ರೀಮ್ ಮಿಲ್ಕು ಅದರ ಇಷ್ಟೊಂದು ಉಪಯೋಗಿಸಲ್ಲ, ಇದರಲ್ಲಿ ಸ್ವಲ್ಪ ಭಾಗ ಹಾಕಿ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆಯ್ತಲ್ವಾ ಕ್ಯಾರೆಟ್ ಕತೆ? ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಈ ಥರ ಏನಾದ್ರು ಎಕ್ಸ್ಪೀರಿಯನ್ಸ್ ಮಾಡಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅವಶ್ಯಕತೆಗಿಂತ ಜಾಸ್ತಿ ಏನು ಸಾಮಾನ ತರಬೇಡಿ.
ಅಕಸ್ಮಾತ್ ತಂದ್ರೂ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಇವಾಗ ನೋಡಿ, ಪಾಯಸ ಹಾಲು ಜಾಸ್ತಿ ಆಗಿದ್ರಿಂದ ಪಾಯಸ ಮಾಡಿದಾಗಾಯಿತು, ಹಾಗೆ ಎಷ್ಟೊಂದು ಜನಕ್ಕೆ ಈ ಸಿಹಿನ ಹಂಚಿದಾಗ ಕೂಡ ಆಯ್ತಲ್ವ. ಇಷ್ಟ ಆಯಿತು ತಾನೇ ನಿಮಗೆ ಕ್ಯಾರೆಟ್ ಹಲ್ವಾ ಮತ್ತು ಕ್ಯಾರೆಟ್ ಪಾಯಸದ ಕತೆ? ಇಷ್ಟ ಆಗಿದರೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಧನ್ಯವಾದಗಳು ಎಲ್ಲರಿಗೂ.